ಮಾಳವಿಕಾ ಬೆಳಗ್ಗೆ ಕಾಫಿ ಕಪ್ ಹಿಡಿದು ಬಾಲ್ಕನಿಯಲ್ಲಿ ನಿಂತಿದ್ದಳು. ಶನಿವಾರದ ಬೆಳಗಿನ ಸೂರ್ಯ ಹಿತವಾಗಿ ಹೊಳೆಯುತ್ತಿದ್ದ. ಅವಳ ಮನಸ್ಸು ಮಾತ್ರ ಅಲೆಮಾಲೆಯಾಗಿತ್ತು. ಅಮ್ಮ ಹೇಳಿದ್ದ ಮಾತು ಮತ್ತೆ ಮತ್ತೆ ಕಿವಿಯಲ್ಲಿ ಮೂಡುತ್ತಿತ್ತು. "ಮಗೂ, ಇಂದು ಹುಡುಗನ ಮನೆ ಜನ ಬರ್ತಾರೆ ನೋಡೋಕೆ. ಒಳ್ಳೆಯ ಮನೆ, ಒಳ್ಳೆಯ ಹುಡುಗ ಅಂತ ಎಲ್ಲರೂ ಹೇಳ್ತಾರೆ." ಮಾಳವಿಕಾ ಕಣ್ಣಲ್ಲಿ ಕಾಳಜಿ ಮತ್ತು ಅಸಹನೆ ಎರಡೂ. "ಮದುವೆ ಅಂದ್ರೆ ಅಷ್ಟೇನೂ ಆಟ ಅಲ್ಲ ಅಮ್ಮ. ನಾನು ಪರಿಚಯವಿಲ್ಲದವರ ಜೊತೆ ಹೇಗೆ?" ಅವಳು ಒಳಗೆ ತಾನೇ ಕೊಂಡಳು. ಆದರೆ ಅಪ್ಪನ ಮಾತು ಮೃದುವಾಗಿತ್ತು. "ನಿನ್ನ ಅಭಿಪ್ರಾಯಕ್ಕೂ ಅರ್ಥ ಇದೆ ಮಗೂ. ಆದರೆ ಒಮ್ಮೆ ಭೇಟಿಯಾದ್ರೆ ತಪ್ಪೇನಿಲ್ಲ. ಜೀವನದ ನಿರ್ಧಾರ ಸಣ್ಣ ಮಾತುಗಳಿಂದ ಆಗೋದಿಲ್ಲ. ನೋಡಿದರೆ ನಿನಗೇ ಗೊತ್ತಾಗುತ್ತೆ." ಮಧ್ಯಾಹ್ನ ಮಾಳವಿಕಾ ಲಘು ನೀಲಿ ಶರಾಯಿಯಲ್ಲಿ ಸರಳವಾದ ಮುಖ ಮಾಡಿಕೊಂಡು ಹಾಲ್ಗೆ ಬಂದು ಕುಳಿತಳು. ಅಮ್ಮ ಚಹಾ ತಯಾರಿಸುತ್ತಾ ಒಳಬಂದುಕೊಂಡರು. "ಬಂದುಬಿಡ್ತಾರೆ ಯಾವುದೇ ಕ್ಷಣ." ಬೆಲ್ ಬಚ್ಚಿತು. ಅಪ್ಪ ಬಾಗಿಲು ತೆರೆದಾಗ ನಾಲ್ವರು ಒಳಬಂದರು. ಒಬ್ಬ ಶಾಂತ ಯುವಕ, ಅವನ ಅಮ್ಮ, ಅಪ್ಪ ಮತ್ತು ಚಿಕ್ಕ ತಮ್ಮ ಆದಿತ್ಯ. ಅವನ ನೋಟ ತುಂಬಾ ನಿಜವಾದದ್ದು. ಚಿಕ್ಕ ನಗು, ಕಣ್ಣುಗಳಲ್ಲಿ ವಿನಯ. "ನಮಸ್ಕಾರ" ಎಂದು ಅವನು ನಿಧಾನವಾಗಿ ಹೇಳಿದ. ಮಾಳವಿಕಾ ನಗು ತಡೆಯಲಾರದೆ, "ನಮಸ್ಕಾರ." ಅವರು ಕೆಲ ನಿಮಿಷಗಳಲ್ಲಿ ಕಾಫಿ ಕಪ್ ಹಿಡಿದು ಮಾತನಾಡಲು ಕುಳಿತರು. ಮೊದಲ 5 ನಿಮಿಷಗಳ ಮೌನದ ನಂತರ ಆದಿತ್ಯ ಮಾತು ಶುರು ಮಾಡಿದ. "ನೀವು ಬೆಂಗಳೂರಲ್ಲೇ ಕೆಲಸ ಮಾಡ್ತೀರಾ?" "ಹೌದು, IT ಕಂಪನಿಯಲ್ಲಿ ಪ್ರಾಜೆಕ್ಟ್ ಮ್ಯಾನೇಜರ್." "ಓ, ಅದ್ಭುತ. ಕೆಲಸ ತುಂಬಾ ಹ್ಯಾಕ್ಟಿಕ್ ಇರುತ್ತಾ?" ಮಾಳವಿಕಾ ನಗುತ್ತಾ, "ಹೌದು, ಆದ್ರೆ ಕೆಲಸ ನನ್ನ ಆಸಕ್ತಿ." ಆದಿತ್ಯ ಕಾಫಿಯ ಸಿಪ್ ತೆಗೆದು ಹೇಳಿದ. "ನನ್ನದು ಬ್ಯಾಂಕ್ ಕೆಲಸ. ನಾನು ಸ್ವಲ್ಪ ಸರಳ ಜೀವನ ನಂಬುವವ. ಆದರೆ ನಿಜ ಹೇಳಬೇಕು, ನನಗೆ ಹೀಗೆ ಕುಳಿತು ಮಾತನಾಡೋ ಅವಕಾಶ ಸಿಕ್ಕಿಲ್ಲ ಇಷ್ಟೊಂದು ವರ್ಷಗಳಲ್ಲಿ." ಆ ಮಾತು ಕೇಳಿ ಮಾಳವಿಕಾ ಕಣ್ಣಲ್ಲಿ ನಗು ಮೂಡಿತು. ಮಾತು ಮಾತಿಗೆ ಇಬ್ಬರೂ ತಮ್ಮ ಜೀವನದ ಸಣ್ಣ ಘಟನೆಗಳನ್ನು ಹಂಚಿಕೊಂಡರು. ಆದಿತ್ಯ ತನ್ನ ಅಪ್ಪನ ಹಳೆಯ ಹೋರಾಟದ ಕಥೆ ಹೇಳಿದ. ಮಾಳವಿಕಾ ತನ್ನ ಹಾಸ್ಟೆಲ್ ದಿನಗಳ ಹಾಸ್ಯ ನೆನಪನ್ನು ಹಂಚಿಕೊಂಡಳು. ಆ ಭೇಟಿಯ ಕೊನೆಯಲ್ಲಿ ಇಬ್ಬರೂ ಮೌನವಾಗಿ ಕೈ ಕುಲುಕಿದರು. ಆದರೆ ಆದಿತ್ಯ ಹೊರಗೆ ಹೋದ ಮೇಲೆ ಮಾಳವಿಕಾ ಹೃದಯದಲ್ಲಿ ಏನೋ ಅಜ್ಞಾತ ಭಾವನೆ. ಅವನ ಕಣ್ಣುಗಳಲ್ಲಿ ಏನೋ ನಿಜವಾಗಿತ್ತು. "ನಾನು ಏನೋ ಬದಲಾಗಿದ್ದೆ?" ಅಮ್ಮ ಕೇಳಿದಳು. "ಹುಡುಗ ಹೇಗಿದ್ದಾನೆ?" ಮಾಳವಿಕಾ ನಿಧಾನವಾಗಿ ಹೇಳಿದಳು. "ತಿಳಿಯಲಿಲ್ಲ ಅಮ್ಮ. ಆದರೆ ಒಮ್ಮೆ ಮತ್ತೊಮ್ಮೆ ನೋಡಬೇಕು ಅನ್ನಿಸುತ್ತಿದೆ."
ಆ ರಾತ್ರಿ ಮಾಳವಿಕಾ ನಿದ್ರೆ ಮಾಡಲಿಲ್ಲ. ಆದರೆ ಮೊದಲ ಬಾರಿ ಯಾರಾದರೂ ಅಪರಿಚಿತರ ಮುಖ ಮನಸ್ಸಿನಲ್ಲಿ ಅಷ್ಟೊಂದು ನೆನಪಾಗಿ ಉಳಿದಿತ್ತು. ಅವಳು ಕಿಟಕಿಯ ಬಳಿ ನಿಂತು ಚಂದ್ರನತ್ತ ನೋಡುತ್ತಾ ಯೋಚಿಸುತ್ತಿದ್ದಳು. ಜೀವನದಲ್ಲಿ ಬರುವವರು ಕೆಲವೊಮ್ಮೆ ಪರಿಚಯವಿಲ್ಲದವರೇ ಆಗಿರಬಹುದು, ಆದರೆ ಅವರು ನಮ್ಮ ಕಥೆ ಬರೆದು ಹೋಗ್ತಾರೆ. ಮಾಳವಿಕಾ ಮತ್ತು ಆದಿತ್ಯರ ಮದುವೆ ಸಾದಾಸೀದೆಯಾಗಿ, ಆದರೆ ತುಂಬಾ ಮನಸಾರೆ ನಡೆಯಿತು. ಮಾಳವಿಕಾ ಮದುವೆಯ ದಿನ ಸೀರೆ ತೊಟ್ಟಾಗ ಕಣ್ಣಿನಲ್ಲಿ ಚುರುಕಾದ ನಡುಕ ಹೊಸ ಜೀವನದ ಅಂಚಿನ ಮೇಲೆ ನಿಂತಿದ್ದಳು. ಆದಿತ್ಯ ಅವಳ ಕಣ್ಣಲ್ಲಿ ನಡುಕ ನೋಡಿದರೂ ಮಾತುಗಳಿಲ್ಲದ ನಗು ನೀಡಿದ. ಆ ನಗು ಒಂದು ಭರವಸೆಯಂತೆ. ಮದುವೆಯ ನಂತರದ ಮೊದಲ ದಿನಗಳು ಹೊಸ ಹೊಸ ಅನುಭವಗಳಿಂದ ತುಂಬಿದ್ದವು. ಮಾಳವಿಕಾ ಹೊಸ ಮನೆಯಲ್ಲಿ ಎಲ್ಲರೊಂದಿಗೆ ಒಗ್ಗಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ಆದಿತ್ಯನ ತಾಯಿ ತುಂಬಾ ಸಹಜ ಮತ್ತು ಸೌಮ್ಯ. ಆದಿತ್ಯನಪ್ಪ ಗಂಭೀರ ವ್ಯಕ್ತಿ, ಆದರೆ ಒಳಗೆ ತುಂಬಾ ಪ್ರೀತಿಯವರು. ಮಾಳವಿಕಾ ಬೆಳಗ್ಗೆ ಕೆಲಸಕ್ಕೆ ಹೋಗುವುದಕ್ಕೆ ಮುಂಚೆ ಕಾಫಿ ತಯಾರಿಸುತ್ತಿದ್ದಳು. ಆದಿತ್ಯ ಸಹಾಯ ಮಾಡಲು ಕಿಚನ್ಗೆ ಬಂದು, "ನಿನಗೆ ಕಾಫಿ ತುಂಬಾ ಚೆನ್ನಾಗಿ ಬರುತ್ತೆ. ನೀನು ಬ್ಯಾಂಕ್ನಲ್ಲಿ ಇದ್ದರೂ ಇಂತಹ ಕಾಫಿ ಸಿಗೋದಿಲ್ಲ." ಮಾಳವಿಕಾ ನಗುತ್ತಾ, "ಹೌದು, ಹೀಗಂತ ಹೇಳೋದರಿಂದ ಪ್ರತಿದಿನ ಬೆಳಗ್ಗೆ ಕಾಫಿ ಮಾಡಬೇಕಾ?" "ಹೌದು, ಅದು ನನ್ನ ಲಾಭ" ಎಂದು ಆದಿತ್ಯ ನಕ್ಕ. ಆ ದಿನದಿಂದ ಅವರ ನಡುವೆ ಸಣ್ಣ ನಗುಗಳು, ಹಾಸ್ಯಗಳು ಹುಟ್ಟತೊಡಗಿದವು. ಹಿಂದಿನ ಸಂಕುಚಿತತೆ, ಅಜ್ಞಾತತೆ ನಿಧಾನವಾಗಿ ಮಾಯವಾಗತೊಡಗಿತು. ರಾತ್ರಿಯ ಸಮಯದಲ್ಲಿ ಇಬ್ಬರೂ ಬಾಲ್ಕನಿಯಲ್ಲಿ ಕುಳಿತು ಕಾಫಿ ಕುಡಿಯುತ್ತಿದ್ದರು. ಚಂದ್ರನ ಬೆಳಕಿನಲ್ಲಿ ಮಾತುಗಳು ಕೆಲವೊಮ್ಮೆ ಹೃದಯದ ಆಳಕ್ಕೆ ಹೋಗುತ್ತಿದ್ದವು. ಒಮ್ಮೆ ಆದಿತ್ಯ ಕೇಳಿದ, "ನಿನಗೆ ಈ ಮದುವೆ ಹೇಗೆ ಅನಿಸುತ್ತೆ?" ಮಾಳವಿಕಾ ಸ್ವಲ್ಪ ಯೋಚಿಸಿ ಹೇಳಿದಳು, "ಅರೇಂಜ್ ಮ್ಯಾರೇಜ್ ಅಂದ್ರೆ ಕೇವಲ ಕುಟುಂಬದ ನಿರ್ಧಾರ ಅಂತ ನಾನು ಯೋಚಿಸುತ್ತಿದ್ದೆ. ಆದರೆ ಈಗ ಕಾಣ್ತಿದೆ, ಇದು ನಮ್ಮಿಬ್ಬರ ಆಯ್ಕೆಯ ಕಥೆಯೂ ಆಗಿದೆ." ಆದಿತ್ಯ ನಿಧಾನವಾಗಿ ಹೇಳಿದ, "ನಿಜ ಹೇಳಬೇಕು, ನಾನು ಪ್ರೀತಿ ಮಾಡಿದ್ದೆ. ಆದರೆ ಅದು ಮುಗಿದು ಹೋಯಿತು. ಆ ದಿನದಿಂದ ಪ್ರೀತಿ ಮೇಲೆ ನಂಬಿಕೆ ಕಳೆದುಕೊಂಡಿದ್ದೆ. ಆದರೆ ನಿನ್ನ ಮುಖ ನೋಡಿದಾಗ ಏನೋ ಮತ್ತೆ ನಂಬಿಕೆ ಹುಟ್ಟಿತು." ಮಾಳವಿಕಾ ಕ್ಷಣಕಾಲ ಮೌನವಾಗಿದ್ದಳು. ನಂತರ ಅವಳು ಹೇಳಿದಳು, "ಎಲ್ಲರಿಗೂ ಒಂದು ಹೊಸ ಪ್ರಾರಂಭ ಬೇಕು, ಆದಿತ್ಯ. ನಿನ್ನದು ನಿನ್ನ ಮುಂದಿದೆ ಮತ್ತು ನಾನು ನಿನ್ನ ಜೊತೆ ಇದ್ದೇನೆ." ಆ ಮಾತು ಕೇಳಿ ಆದಿತ್ಯ ಕಣ್ಣಲ್ಲಿ ಕಣ್ಣೀರು ತುಂಬಿತು. ಸಂತೋಷದ ಕಣ್ಣೀರು. ಆ ರಾತ್ರಿ ಇಬ್ಬರೂ ನಿಶ್ಶಬ್ದವಾಗಿ ನಿಂತು ಚಂದ್ರನತ್ತ ನೋಡಿದರು. ಪ್ರೀತಿ ಮಾತುಗಳಿಂದ ಹುಟ್ಟುವುದಿಲ್ಲ, ಅದು ನಂಬಿಕೆಯಿಂದ ಮೊಳೆಯುತ್ತದೆ.
ಎಂಬುದನ್ನು ಅವರು ಮೊದಲ ಬಾರಿಗೆ ಅರಿತುಕೊಂಡರು. ಮದುವೆಯ ನಂತರದ 6 ತಿಂಗಳುಗಳು ಮಾಳವಿಕಾ ಮತ್ತು ಆದಿತ್ಯರ ಬದುಕಿನಲ್ಲಿ ನಿಧಾನವಾಗಿ ನಗು ಮತ್ತು ನೆಮ್ಮದಿ ತುಂಬಿಕೊಂಡಿದ್ದವು. ಮಾಳವಿಕಾ ಕಚೇರಿಯಿಂದ ಮನೆಗೆ ಬರುವಾಗಲೇ ಆದಿತ್ಯ ಬಾಗಿಲು ತೆರೆದು ನಗುತ್ತಿದ್ದ. ರಾತ್ರಿ ಅವರು ಒಟ್ಟಿಗೆ ಊಟ, ಚಹಾ, ಕೆಲವೊಮ್ಮೆ ಸಿನಿಮಾ. ಆದಿತ್ಯ ಈಗ ನಿಜವಾಗಿಯೂ ಬದಲಾಗಿದ್ದ. ಮೌನಕ್ಕಿಂತ ಮಾತುಗಳು ಹೆಚ್ಚಾಗಿದ್ದವು. ಆದರೆ ಒಂದು ಸಂಜೆ ಮಾಳವಿಕಾ ಕಚೇರಿಯಿಂದ ಮನೆಗೆ ಬಂದಾಗ ಬಾಗಿಲು ತಲೆದೋರಿ ತೆರೆಯದೇ ಇದ್ದಿತು. ಮನೆ ಒಳಗೆ ಕತ್ತಲೆ. ಟೇಬಲ್ ಮೇಲೆ ಕಾಗದದ ಒಂದು ಚೀಟಿ. ಅವಳು ಕಾಗದ ಎತ್ತಿ ಓದಿದಳು. ಮಾಳವಿಕಾ ಕೆಲ ದಿನಗಳ ಕಾಲ ಹೋಗಬೇಕು. ಹಳೆಯ ತಪ್ಪನ್ನು ಸರಿಪಡಿಸಬೇಕು. ನಿನ್ನಿಂದ ಏನೂ ಮುಚ್ಚಲು ಬಯಸಲಿಲ್ಲ. ಆದರೆ ಹೇಳಬೇಕಾದ ಸಮಯ ಬಂದಿಲ್ಲವೆನ್ನಿಸುತ್ತಿದೆ. ನಿನ್ನ ಆದಿತ್ಯ. ಮಾಳವಿಕಾ ಕಣ್ಣು ತುಂಬಿತು. ಹಳೆಯ ತಪ್ಪು? ಯಾವ ತಪ್ಪು? ಆಕೆಯ ಮನಸ್ಸು ಕುಸಿಯಿತು. ಮೊಬೈಲ್ ಆಫ್. ಕಚೇರಿಗೆ ಹೋಗಲಿಲ್ಲ. 3 ದಿನ, 4 ದಿನ. ಅವಳಿಗೆ ದಿನವೂ ಊಟವಾಗದೆ, ನಿದ್ರೆ ಬರದೆ ಕಳೆದುಹೋಯಿತು. ಪ್ರತಿ ಬಾರಿ ಬಾಗಿಲು ಬಜ್ಜಿದಾಗ ಆದಿತ್ಯನಾ ಎಂದು ಓಡುತ್ತಿದ್ದಳು. ಐದನೇ ದಿನ ರಾತ್ರಿ ಬಾಗಿಲು ನಿಧಾನವಾಗಿ ತೆರೆದಿತು. ಆದಿತ್ಯ ನಿಂತಿದ್ದ. ಮುಖದ ಮೇಲೆ ಕ್ಲಾಂತಿ, ಕಣ್ಣಿನಲ್ಲಿ ಕಣ್ಣೀರು. ಮಾಳವಿಕಾ ನಿಂತೇ ಇದ್ದಳು. ಮಾತನಾಡಲಿಲ್ಲ. ಆದಿತ್ಯ ನಿಧಾನವಾಗಿ ಹತ್ತಿರ ಬಂದು ಹೇಳಿದ, ನಿನಗೆ ಎಲ್ಲ ಹೇಳಬೇಕು ಮಾಳವಿಕಾ. ನಾನು ಮೊದಲೇ ಪ್ರೀತಿಸಿದ್ದೆ. ಆಕೆಯ ಹೆಸರು ನಂದಿತಾ. ನಾವು ಮದುವೆಯಾಗಬೇಕಿತ್ತು. ಆದರೆ ಆಕೆ ನನ್ನನ್ನು ಬಿಟ್ಟು ಹಣಕ್ಕಾಗಿ ಹೋಗಿಬಿಟ್ಟಳು. ನಾನು ಆ ದಿನದಿಂದ ಎಲ್ಲರ ಮೇಲೂ ನಂಬಿಕೆ ಕಳೆದುಕೊಂಡೆ. ನಿನ್ನನ್ನು ಮದುವೆಯಾಗುವಾಗ ಮನಸ್ಸಿನಲ್ಲಿ ಭಯವಿತ್ತು. ಮತ್ತೆ ಯಾರಾದರೂ ಬಿಟ್ಟು ಹೋದರೆ ಹೇಗೆ? ಮಾಳವಿಕಾ ನಿಶ್ಶಬ್ದ. ಕಣ್ಣಲ್ಲಿ ಕಣ್ಣೀರು. ಆದಿತ್ಯ ಮುಂದುವರೆಸಿದ. ಈ 4 ದಿನ ನಾನು ಆಕೆಯನ್ನು ಕೊನೆಯ ಬಾರಿ ಭೇಟಿ ಮಾಡಿದೆ. ಅವಳು ಕಷ್ಟದಲ್ಲಿದ್ದಳು. ಸಹಾಯ ಕೇಳಿದಳು. ನಾನು ಹೋಗಿ ಸಹಾಯ ಮಾಡಿದೆ. ಆದರೆ ನಿನ್ನಿಂದ ಮುಚ್ಚಿಟ್ಟಿದ್ದಕ್ಕೆ ತಪ್ಪಾಗಿದೆ. ಮಾಳವಿಕಾ ನಿಧಾನವಾಗಿ ಹೇಳಿದಳು, ನೀನು ಹೋದದ್ದಕ್ಕೆ ನನ್ನ ಮೇಲಿನ ಪ್ರೀತಿ ಕಡಿಮೆ ಆಗಿದೆ ಅನ್ನಿಸುತ್ತೆ. ಆದರೆ ಈಗ ಗೊತ್ತಾಗಿದೆ, ನಿಜವಾದ ಪ್ರೀತಿ ಮುಚ್ಚಿಡುವುದಲ್ಲ, ಸತ್ಯ ಹೇಳುವುದರಲ್ಲಿದೆ. ಅವಳು ಅವನ ಕೈ ಹಿಡಿದು, ಆದಿತ್ಯ, ನಿನ್ನ ಹಳೆಯ ಜೀವನ ನಿನ್ನ ಭಾಗ. ಆದರೆ ನಿನ್ನ ಭವಿಷ್ಯ ನಾನು. ನನಗೆ ನಿನ್ನ ನಿಜವಾದ ಮನಸ್ಸು ಬೇಕು. ಭರವಸೆ ಸಾಕು. ಆದಿತ್ಯ ಕಣ್ಣೀರು ಹಾಕಿದ. ಧನ್ಯವಾದಗಳು ಮಾಳವಿಕಾ. ನಿನ್ನಿಂದಲೇ ನನ್ನ ನಂಬಿಕೆ ಮರಳಿ ಬಂದಿದೆ. ಆ ರಾತ್ರಿ ಇಬ್ಬರೂ ಶಾಂತವಾಗಿ ಒಂದರ ಬಳಿಯೊಂದು ಕುಳಿತಿದ್ದರು.
ಚಂದ್ರನ ಬೆಳಕಿನಲ್ಲಿ ಇಬ್ಬರ ನೆರಳು ಒಂದಾಗಿ ಬೆರೆತುಹೋಯಿತು. ಆ ನೆರಳಿನ ಮಧ್ಯ ಹುಟ್ಟಿದ ಪ್ರೀತಿ ಈಗ ಅಜರಾಮರವಾದ ನಂಬಿಕೆಯಾಗಿತ್ತು. ನಂದಿತಾ ವಿಷಯ ಬಯಲಾಗಿದ ನಂತರವೂ ಮಾಳವಿಕಾ ಮತ್ತು ಆದಿತ್ಯ ಅವರ ಬದುಕು ನಿಧಾನವಾಗಿ ಸ್ಥಿರವಾಗುತ್ತಿತ್ತು. ಆದಿತ್ಯ ಈಗ ಹೆಚ್ಚು ಮಾತನಾಡುತ್ತಿದ್ದ, ಹೆಚ್ಚು ನಗುತ್ತಿದ್ದ. ಮಾಳವಿಕಾ ಮನಸ್ಸಿನಲ್ಲಿ ಒಂದೇ ನಂಬಿಕೆ: ನಾವು ಒಟ್ಟಾಗಿ ಇದ್ದರೆ ಎಲ್ಲವೂ ಸಾಧ್ಯ. ಆದರೆ ಜೀವನ ಯಾವಾಗಲೂ ಸವಾಲುಗಳಿಲ್ಲದೆ ಇರದು. ಒಂದು ದಿನ ಬೆಳಗ್ಗೆ ಆದಿತ್ಯನ ಅಪ್ಪನಿಗೆ ತೀವ್ರ ಅನಾರೋಗ್ಯ. ಆಸ್ಪತ್ರೆಗೆ ಕರೆದುಕೊಂಡು ಹೋದಾಗ ವೈದ್ಯರು ಹೇಳಿದರು, ಹೃದಯದ ಸಮಸ್ಯೆ ಇದೆ, ಶಸ್ತ್ರಚಿಕಿತ್ಸೆ ತಕ್ಷಣ ಮಾಡಬೇಕು. ಆದಿತ್ಯ ಚಿಂತೆಗೊಂಡ. ಬ್ಯಾಂಕ್ನ ಕೆಲಸದ ನಡುವೆ ಆಸ್ಪತ್ರೆಗೆ ಓಡಾಟ, ಹಣದ ಒತ್ತಡ, ಮನೆಯವರ ಭಯ ಎಲ್ಲವೂ ಅವನನ್ನು ಒತ್ತಡಕ್ಕೆ ತಳ್ಳಿದ್ದವು. ಮಾಳವಿಕಾ ಸಹಾಯ ಮಾಡಲು ಮುಂದೆ ಬಂದಳು. ತನ್ನ ಉಳಿತಾಯ ಖಾತೆಯಿಂದ ಹಣ ತೆಗೆದಳು. ಆದಿತ್ಯ ಮೊದಲಿಗೆ ನಿರಾಕರಿಸಿದ. "ಇಲ್ಲ ಮಾಳವಿಕಾ, ನಿನ್ನ ಹಣವನ್ನು ನಾನು ಹೇಗೆ ತೆಗೆದುಕೊಳ್ಳಲಿ?" ಅವಳು ಕೋಪದಿಂದ ಹೇಳಿದಳು. "ನಿನ್ನ ಅಪ್ಪ ನನ್ನ ಅಪ್ಪನಂತಲ್ಲವೇ? ನಾವು ಒಂದೇ ಕುಟುಂಬ. ಈಗ ಸಹಾಯ ಮಾಡದಿದ್ದರೆ ಪ್ರೀತಿಯ ಅರ್ಥವೇನು?" ಆ ಮಾತು ಕೇಳಿ ಆದಿತ್ಯ ನಿಶ್ಶಬ್ದವಾಗಿ ತಲೆಯಾಡಿಸಿದ. ಆ ದಿನದಿಂದ ಅವರ ಬಂಧ ಇನ್ನೂ ಬಲವಾಗಿತ್ತು. ಶಸ್ತ್ರಚಿಕಿತ್ಸೆ ಯಶಸ್ವಿಯಾಯಿತು. ಆದರೆ ವೈದ್ಯರು ಹೇಳಿದರು, ಒಂದು ತಿಂಗಳು ಸಂಪೂರ್ಣ ವಿಶ್ರಾಂತಿ ಅಗತ್ಯ. ಆದಿತ್ಯ ಮನೆಯ ಕೆಲಸ, ಬ್ಯಾಂಕ್ನ ಒತ್ತಡ ಎಲ್ಲವನ್ನೂ ನಿಭಾಯಿಸಲು ಪ್ರಯತ್ನಿಸುತ್ತಿದ್ದ. ಆ ಸಮಯದಲ್ಲಿ ಮಾಳವಿಕಾ ಅಕ್ಕನ ಮನೆಗೆ ಹೋಗಬೇಕಾದ ಒಂದು ಕಚೇರಿ ಟ್ರಿಪ್ ಬಂತು ಮೈಸೂರು. ಅವಳು ಹೋಗಬೇಕೋ ಬೇಡವೋ ಎಂಬ ಗೊಂದಲ. ಆದಿತ್ಯ ಹೇಳಿದ, "ನೀನು ಹೋಗು, ನಿನ್ನ ಕೆಲಸ, ನಿನ್ನ ಹಾದಿ. ನಾನು ಅಪ್ಪನನ್ನು ನೋಡಿಕೊಳ್ಳುತ್ತೇನೆ." ಮಾಳವಿಕಾ ಹೋದಳು. ಆದರೆ ಮನಸ್ಸು ಶಾಂತವಾಗಿರಲಿಲ್ಲ. ಮೂರನೆಯ ದಿನ ರಾತ್ರಿ ಅವಳಿಗೆ ಒಂದು ಕರೆ ಬಂತು. ಅನಾಮಧೇಯ ಸಂಖ್ಯೆ. ಕರೆಗೆ ಒಂದು ಹೆಣ್ಣು ಧ್ವನಿ, "ಮಾಳವಿಕಾ, ನಿನ್ನ ಗಂಡ ನನ್ನೊಂದಿಗೆ ಇದ್ದ. ಅವನು ನಿನ್ನಿಂದ ಮುಚ್ಚಿಟ್ಟಿದ್ದಾನೆ." ಮಾಳವಿಕಾ ಬೆಚ್ಚಿಬಿದ್ದಳು. ಧ್ವನಿ ನಂದಿತಾದದ್ದು. ಅವಳು ತಕ್ಷಣ ಆದಿತ್ಯಗೆ ಕರೆ ಮಾಡಿದಳು. ಆದರೆ ಫೋನ್ ಸ್ವಿಚ್ ಆಫ್. ಮಾಳವಿಕಾ ಕಣ್ಣೀರು ಹಾಕಿ ಟ್ರಿಪ್ ರದ್ದು ಮಾಡಿ ಬೆಂಗಳೂರಿಗೆ ಹಿಂತಿರುಗಿದಳು. ಮನೆ ಬಾಗಿಲು ತೆರೆದಾಗ ಆದಿತ್ಯ ಅಲ್ಲಿ ಕುಳಿತಿದ್ದ. ಕಣ್ಣಲ್ಲಿ ದಣಿವು, ಮುಖದಲ್ಲಿ ಶಾಂತ ನಗು. "ನಿನ್ನ ಕರೆ ಕೇಳಿದೆ ಮಾಳವಿಕಾ. ನಂದಿತಾ ಮತ್ತೆ ಕರೆ ಮಾಡಿದ್ದಾಳೇನಾ?" ಮಾಳವಿಕಾ ಶಾಕ್. "ಹೌದು, ನೀನು ಅವಳನ್ನು ನೋಡಿದ್ದೀಯಾ?" ಆದಿತ್ಯ ನಿಧಾನವಾಗಿ ಹೇಳಿದ. "ಹೌದು, ಅವಳು ಹಣ ಕೇಳಲು ಬಂದಳು. ನಾನು ನಿರಾಕರಿಸಿದೆ. ಅದಕ್ಕೆ ಕೋಪದಿಂದ ನಿನ್ನ ಬಳಿ ಸುಳ್ಳು ಹೇಳಿದ್ದಾಳೆ." ಮಾಳವಿಕಾ ಕಣ್ಣೀರು ಹಿಡಿದಳು. "ನೀನು ನನ್ನಿಂದ ಮುಚ್ಚಿಟ್ಟಿದ್ದರೆ ನಂಬಿಕೆ ಮುರಿಯುತ್ತಿತ್ತು. ಆದರೆ ನೀನು ನೇರವಾಗಿ ಹೇಳಿದ್ದಕ್ಕೆ ನಾನು ಹೆಮ್ಮೆಪಡುತ್ತೇನೆ." ಆದಿತ್ಯ ಅವಳ ಕೈ ಹಿಡಿದು ಹೇಳಿದ, "ನಮ್ಮ ಜೀವನದಲ್ಲಿ ಯಾರೂ ಮಧ್ಯೆ ಬರಲಾರರು.
ಏಕೆಂದರೆ ನಾವು ಇಬ್ಬರೂ ಒಂದೇ ಮನಸ್ಸಿನವರು. ಆ ಕ್ಷಣದ ನಂತರ ಅವರು ಇಬ್ಬರೂ ನಿಶ್ಶಬ್ದವಾಗಿ ಚಂದ್ರನತ್ತ ನೋಡಿದರು. ಆ ಬೆಳಕಿನಲ್ಲಿ ಅವರ ಪ್ರೀತಿ ಈಗ ಹೊಸ ಬೆಳಗನ್ನು ಕಂಡಿತು. ಪರೀಕ್ಷೆಯಿಂದ ಬಲವಾದ ಬಂಧ. ಆಸ್ಪತ್ರೆಯ ಸಮಸ್ಯೆ, ನಂದಿತಾದ ನೆರಳು ಎಲ್ಲವನ್ನೂ ಮೀರಿ ಮಾಳವಿಕಾ ಮತ್ತು ಆದಿತ್ಯ ಮತ್ತೆ ಶಾಂತ ಜೀವನಕ್ಕೆ ಮರಳಿದ್ದರು. ಆದಿತ್ಯನ ಅಪ್ಪ ಈಗ ಚೇತರಿಸಿಕೊಂಡಿದ್ದರು. ಮನೆ ಮತ್ತೆ ನಗುವಿನಿಂದ ತುಂಬಿತ್ತು. ಮಾಳವಿಕಾ ಮತ್ತು ಆದಿತ್ಯ ಒಂದರ ಮೇಲೆ ಒಂದು ನಂಬಿಕೆ ಇಟ್ಟು ಬದುಕುತ್ತಿದ್ದವರು. ಆದರೆ ಒಂದು ಸಂಜೆ ಹೊಸ ಸುದ್ದಿಯೊಂದು ಆ ಸಂತೋಷದ ಮಧ್ಯೆ ಬಿತ್ತು. ಆದಿತ್ಯ ಕೆಲಸ ಮುಗಿಸಿ ಮನೆಗೆ ಬಂದು ಪತ್ರವೊಂದು ತೋರಿಸಿದ. "ಮಾಳವಿಕಾ, ನನ್ನ ವರ್ಗಾವಣೆ ಆದೇಶ ಬಂದಿದೆ. ಮೈಸೂರು ಶಾಖೆಗೆ ಬದಲಾವಣೆ ಆಗಿದೆ. ಮುಂದಿನ ತಿಂಗಳು ಹೋಗಬೇಕು." ಮಾಳವಿಕಾ ಆಶ್ಚರ್ಯದಿಂದ, "ಮೈಸೂರು? ಅಷ್ಟು ದೂರ? ನಾನೇನು ಮಾಡಲಿ? ನನ್ನ ಕಚೇರಿ, ಮನೆ ಎಲ್ಲವೂ ಇಲ್ಲಿ." ಆದಿತ್ಯ ಮೃದುವಾಗಿ ನಗುತ್ತಾ ಹೇಳಿದ, "ನಿನ್ನ ಕೆಲಸ ಬಿಡಬೇಕೆಂದಿಲ್ಲ. ನಾನು ಅಲ್ಲಿ ಇದ್ದಾಗ ನೀನು ಇಲ್ಲಿ ಇರಬಹುದು. ತಿಂಗಳಲ್ಲಿ ಎರಡು ಬಾರಿ ಬರಬಹುದು. ಕೆಲವೊಮ್ಮೆ ದೂರವೂ ಪ್ರೀತಿಯ ಸತ್ಯತೆಯನ್ನು ಪರೀಕ್ಷಿಸುತ್ತದೆ." ಆ ಮಾತು ಕೇಳಿ ಮಾಳವಿಕಾ ಕಣ್ಣೀರು ಹಿಡಿದಳು. ಅವಳು ನಿಧಾನವಾಗಿ ಹೇಳಿದಳು, "ನಮ್ಮಿಬ್ಬರ ನಡುವೆ ದೂರ ಇರಲಿ, ಆದರೆ ಹೃದಯ ದೂರವಾಗಬಾರದು." ಅಂದು ರಾತ್ರಿ ಇಬ್ಬರೂ ನಿಶ್ಶಬ್ದವಾಗಿ ಬಾಗಿಲಿನ ಹತ್ತಿರ ಕುಳಿತಿದ್ದರು. ಗಾಳಿ ಬೀಸುತ್ತಿತ್ತು. ಕಾಗದದ ಮೇಲೆ ಅವರ ನೆನಪುಗಳು ಓಡಾಡುತ್ತಿದ್ದವು. ಆದಿತ್ಯ ತನ್ನ ಡೈರಿಯನ್ನು ತೆರೆದು ಹೇಳಿದ, "ನನ್ನ ಹೊಸ ಬದುಕಿನ ಮೊದಲ ಪುಟ ನಿನ್ನ ಹೆಸರಿನಿಂದ ಶುರು ಆಗಬೇಕು." ಅವನು ಮಾಳವಿಕಾದ ಹೆಸರು ಬರೆಯುತ್ತಾ, "ನೀನೇ ನನ್ನ ನಂಬಿಕೆಯ ಬೆಳಕು" ಎಂದು ಬರೆದ. ಮೈಸೂರಿಗೆ ಹೋದ ದಿನ ಬೆಳಗ್ಗೆ ರೈಲು ನಿಲ್ದಾಣದ ಹತ್ತಿರ ನಿಂತಿದ್ದ ಮಾಳವಿಕಾ ಕಣ್ಣೀರಿನಿಂದ ಹೇಳಿದಳು, "ಎಲ್ಲಿ ಹೋದರೂ ನೆನಪು ಇರುತ್ತೆ ಆದಿತ್ಯ. ನಾವು ಕಳೆದುಕೊಂಡ ನಂಬಿಕೆ ಈಗ ನಮ್ಮ ಬಲ." ಆದಿತ್ಯ ಕೈ ಹಿಡಿದು ಹೇಳಿದ, "ನಾನು ಹೋಗುತ್ತಿದ್ದೇನೆ ಕೆಲಸಕ್ಕಾಗಿ. ಆದರೆ ನನ್ನ ಹೃದಯ ನಿನ್ನ ಜೊತೆ ಉಳಿಯುತ್ತದೆ." ರೈಲು ಚಲಿಸಲು ಶುರುವಾದಾಗ ಮಾಳವಿಕಾ ಕಣ್ಣಲ್ಲಿ ನಗು, ಕಣ್ಣೀರು ಮಿಶ್ರವಾದ ಭಾವನೆ. ಆ ನೋಟದಲ್ಲಿ ಒಂದು ಅಳಿಯದ ವಾಗ್ದಾನ. ಎಷ್ಟು ದೂರವಾದರೂ ನಮ್ಮಿಬ್ಬರೂ ಒಂದೇ ಕಥೆಯ ಪಾತ್ರಗಳು. ಮೈಲಿಗಳ ದೂರದ ನಡುವೆ ಅವರ ಪ್ರೀತಿ ಪತ್ರಗಳಲ್ಲಿ, ಕಾಲ್ಗಳಲ್ಲಿ, ಚಿಕ್ಕ ಸಂದೇಶಗಳಲ್ಲಿ ಜೀವಿಸುತ್ತಿತ್ತು. ಆದಿತ್ಯ ಹೊಸ ನಗರದಲ್ಲಿ ಹೊಸ ಹಾದಿ ಹಿಡಿದಾಗ ಮಾಳವಿಕಾ ತನ್ನ ಕೆಲಸದಲ್ಲಿ ಪ್ರಗತಿ ಸಾಧಿಸುತ್ತಿದ್ದಳು. ದೂರವಿದ್ದರೂ ಮನಸ್ಸು ಒಂದೇ ನೋಟದಲ್ಲಿ ಇರಲು ಕಲಿತುಕೊಂಡರು. ಆದರೆ ಒಂದು ದಿನ ಆದಿತ್ಯನಿಂದ ಸಂದೇಶವೊಂದು ಬಂತು. "ಮಾಳವಿಕಾ, ನಾಳೆ ಮಾತನಾಡಬೇಕಿದೆ. ಬಹಳ ಮುಖ್ಯ ವಿಷಯ." ಮಾಳವಿಕಾ ಮನಸ್ಸು ತಡಕಾಡಿತು. ಯಾವ ವಿಷಯ ಎಂದು ಕಳಿಸಿದ ಮೆಸೇಜ್ಗೆ ಉತ್ತರ ಬಂದಿಲ್ಲ.
ಅದು ಅವರ ಜೀವನದ ಮುಂದಿನ ದೊಡ್ಡ ತಿರುವಿನ ಮುನ್ಸೂಚನೆ ಆಗಿತ್ತು. ಮೈಸೂರಿನಲ್ಲಿ ಹೊಸ ಕೆಲಸ ಆರಂಭಿಸಿದ್ದ ಆದಿತ್ಯ ನಾನಾ ಸಭೆಗಳ, ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್, ಬ್ಯಾಂಕ್ ಕಾರ್ಯಾಚರಣೆಗಳ ನಡುವೆ ಒದ್ದಾಡುತ್ತಿದ್ದ. ಆದ್ರೆ ಅವನ ಮನಸ್ಸು ಹಳೆಯ ನೆನಪುಗಳಲ್ಲಿಯೇ ತೊಳೆದಿತ್ತು. ಮಾಳವಿಕಾ ಒಂದು ದಿನ ಕಚೇರಿಯಲ್ಲಿ ಮೇಲ್ ಬಾಕ್ಸ್ ತೆರೆದಾಗ ಒಂದು ಲೆಟರ್ ಬರುವಂತೆ ಕಂಡಿತು. ಅದರಲ್ಲಿ ಕೆಳ ಪದಗಳು: "ನೀನು ನನ್ನನ್ನು ಮರೆಯುವುದಿಲ್ಲವೋ? ನನ್ನನ್ನು ನಂಬಿಕೆ ಮಾಡಬೇಕಾಗಿತ್ತು. ಆದರೆ ನಿನ್ನ ಜೊತೆ ಸಂಬಂಧ ಇಲ್ಲದಿದ್ದರೆ ನಾನೇನು ಮಾಡಬೇಕೆಂದು ತಿಳಿಯುತ್ತೇನೆ ನಂದಿತಾ." ಆದಿತ್ಯ ಕಣ್ಣೇ ಬಿಸಿಯಾಗಿತ್ತು. ಇದು ಈಗ ಮತ್ತೆ ನಂದಿತಾ? ಅವನು ಹತ್ತಿರದ ಕಾಫಿ ಶಾಪ್ಗೆ ಓಡಿದ. ಅವನ ಮನಸ್ಸಿನಲ್ಲಿ ಸಾವಿರ ಪ್ರಶ್ನೆಗಳು. ನಂದಿತಾ ಮತ್ತೆ ಹೇಗೆ ಭಾಗ್ಯದಲ್ಲಿ ಬಂತು? ನಾನು ಈಗ ಏನು ಮಾಡಬೇಕು? ಅಂದು ರಾತ್ರಿ ಆದಿತ್ಯ ಮಾಳವಿಕಾಳ ಬಳಿ ಕರೆ ಮಾಡಿದ. "ನಾನು ನಂದಿತಾದ ಲೆಟರ್ ಪಡೆಯಿದೆ. ನಿಮ್ಮಿಬ್ಬರ ಸಂಬಂಧಕ್ಕೆ ನಂಬಿಕೆ ಇಲ್ಲವೇ?" ಮಾಳವಿಕಾ ನಿಶ್ಶಬ್ದ. ಹೆಚ್ಚು ಆತಂಕವಿಲ್ಲದೆ ಅವಳು ಹೇಳಿದಳು, "ನಮ್ಮಲ್ಲಿ ನಂಬಿಕೆ ಇದೆ ಆದಿತ್ಯ. ಯಾರಾದರೂ ಬಂದು ತಳ್ಳಲು ಬಾರದು. ನಾವು ಒಟ್ಟಿಗಿದ್ದರೆ ಯಾವುದಕ್ಕೂ ಬೆದರಿಕೆ ಇಲ್ಲ." ಆದಿತ್ಯ ಅವಳ ಧೈರ್ಯ ನೋಡಿ ಶಾಂತನಾದನು. ಆ ರಾತ್ರಿ ಮಾಳವಿಕಾ ಕಿಚನ್ನಲ್ಲಿ ಕಾಫಿ ತಯಾರಿಸುತ್ತಿದ್ದಾಗ ಆದಿತ್ಯ ತನ್ನ ಬ್ಯಾಗ್ ತಳ್ಳುತ್ತಾ ಬಂದು ಮುದ್ದು ನಗುವೊಂದಿಗೆ ಹೇಳಿದ, "ನಿನ್ನ ಧೈರ್ಯ, ನಂಬಿಕೆ ನನ್ನ ಭಯಗಳನ್ನು ತೆಗೆದುಹಾಕಿದೆ. ನಂದಿತಾ ಅಷ್ಟು ದೊಡ್ಡದೇನೂ ಅಲ್ಲ. ನಿನ್ನ ಜೊತೆ ನನ್ನ ಜೀವನವೇ ಮುಖ್ಯ." ಮಾಳವಿಕಾ ಕಣ್ಣೀರಿನೊಂದಿಗೆ ನಗುತ್ತಾ, "ನಮ್ಮ ಪ್ರೀತಿ ನಿಜವಾದ ಹೃದಯದಿಂದಲೇ ಬೆಳೆದು ಬರುವುದನ್ನು ಈಗ ನಾನು ಅರಿತೇನೆ." ಆ ದಿನದ ನಂತರ ನಂದಿತಾದ ಲೆಟರ್ ಅವರ ನಡುವೆ ಅಂತರವನ್ನು ಹೆಚ್ಚಿಸಲು ಸಾಧ್ಯವಾಗಲಿಲ್ಲ. ವಾಸ್ತವಿಕ ಪ್ರೀತಿ ಎಂದರೆ ಯಾರು ಅಡ್ಡಿಯೂ ಬಂದರೂ ನಂಬಿಕೆ ಬಲವಾಗಿರಬೇಕು ಎಂಬುದನ್ನು ಅವರು ಮನಸ್ಸಿನಲ್ಲಿ ಬದ್ಧಗೊಳಿಸಿದರು. ಮೈಸೂರಿನಲ್ಲಿ ಹೊಸ ಪ್ರಾಜೆಕ್ಟ್ ಶುರು ಮಾಡಿದ ಆದಿತ್ಯ ಬ್ಯುಸಿ ದಿನಗಳ ನಡುವೆಯೂ ಮಾಳವಿಕಾಳೊಂದಿಗೆ ದಿನಾವೂ ಫೋನ್ ಕಾಲ್ ಮತ್ತು ಮೆಸೇಜ್ ಮೂಲಕ ಸಂಪರ್ಕದಲ್ಲಿದ್ದ. ಮಾಳವಿಕಾ ತನ್ನ ಕಚೇರಿಯಲ್ಲಿ ಹೊಸ ಪ್ರಮುಖ ಟೆಂಡರ್ಗೆ ಮುನ್ನುಗ್ಗುತ್ತಿದ್ದಳು. ಅದರಿಂದ ಅವಳ ಆತ್ಮವಿಶ್ವಾಸವೂ ಬೆಳೆಯುತ್ತಿತ್ತು. ಒಂದು ದಿನ ಆದಿತ್ಯ ಫೋನ್ ಮೂಲಕ ಹೇಳಿದರು, "ನಿನ್ನೊಂದಿಗೆ ಕೆಲಸ ಮಾಡಲು ಸಾಧ್ಯವಾದರೆ ನಾನು ಎಲ್ಲಾ ಅಡಚಣೆಗಳನ್ನು ಮೀರಬಹುದು. ನಿನ್ನ ಧೈರ್ಯ ನನಗೆ ಪ್ರೇರಣೆ." ಮಾಳವಿಕಾ ಸ್ಮೈಲ್ ಮಾಡಿ, "ನಿನ್ನ ನಂಬಿಕೆ ಆದಿತ್ಯ, ನನ್ನ ಕೆಲಸದಲ್ಲಿ ಮತ್ತಷ್ಟು ಶಕ್ತಿ ನೀಡುತ್ತಿದೆ. ನಾನೀಗ ಭಯವನ್ನು ಕಳೆದುಕೊಂಡಿದ್ದೇನೆ." ಆದಿತ್ಯ ನಗುತ್ತಾ, "ಹೌದು, ನಮ್ಮ ಪ್ರೀತಿ ಎಷ್ಟು ದೂರದಲ್ಲಾದರೂ ನಾವು ಒಟ್ಟಿಗಿದ್ದೇವೆ. ನಾನು ನಿನ್ನೊಂದಿಗೆ ಯಾವ ಸವಾಲಿಗೂ ಹೋರಾಡಲು ಸಿದ್ಧನಾಗಿದ್ದೇನೆ. ಈ ಹೊಸ ಪ್ರಾಜೆಕ್ಟ್ ಒಂದು ದೊಡ್ಡ ಅವಕಾಶ." ಆದಿತ್ಯ ಹೊಸ ಶಾಖೆ ಮತ್ತು ಮಾಳವಿಕಾ ಹೊಸ ಟೆಂಡರ್ ಇಬ್ಬರೂ ತಮ್ಮದೇ ಆದ ದೃಢತೆಯಿಂದ ಮುಂದುವರೆದರು. ಆದಿತ್ಯ ಕಣ್ಣಿನಲ್ಲಿ ಪ್ರೀತಿ ತುಂಬಿ ತಮ್ಮ ಹೊಸ ಬದುಕಿನ ಕನಸುಗಳನ್ನು ಹಂಚಿಕೊಂಡ.
ನಮ್ಮ ಸಂಬಂಧ ಬೆಳೆಯುತ್ತಾ ನಾವು ಹೊಸ ಹಾದಿಗಳನ್ನು ತಲುಪುತ್ತೇವೆ. ನಿನ್ನ ಧೈರ್ಯ ನನ್ನ ಶಕ್ತಿ. ಮಾಳವಿಕಾ ನಗುತ್ತಾ, ನಾವು ಒಟ್ಟಿಗಿದ್ದೇವೆ ಎಂದಾದರೆ ಯಾವ ಸವಾಲು ಭಯವೂ ನೀಡುವುದಿಲ್ಲ. ಆ ದಿನದಿಂದ ಅವರ ನಡುವೆ ಅಜ್ಞಾತ ನಂಬಿಕೆ, ಪ್ರೀತಿ, ಆತ್ಮವಿಶ್ವಾಸ ಮತ್ತಷ್ಟು ಗಾಢವಾಗಿದೆ. ದೂರವಿದ್ದರೂ ನಿಜವಾದ ಪ್ರೀತಿ ಹೃದಯದಿಂದ ಹೃದಯಕ್ಕೆ ಬೆಳೆಯುತ್ತಿದೆ ಎಂಬುದನ್ನು ಅವರು ಅರಿತರು. ಮೈಸೂರಿನಲ್ಲಿ ಹೊಸ ಪ್ರಾಜೆಕ್ಟ್ನ ಕೆಲಸದಲ್ಲಿ ಆದಿತ್ಯ ಸಂಪೂರ್ಣವಾಗಿ ಬ್ಯುಸಿಯಾಗಿದ್ದ. ಒಂದು ದಿನ ಪ್ರಾಜೆಕ್ಟ್ ಮೀಟಿಂಗ್ ನಂತರ ಆದಿತ್ಯ ಮಾಳವಿಕಾಳ ಬಳಿ ಹೋಗಲು ಹೊರಟ. ಕಂಪನಿ ಹಾಲ್ನಲ್ಲಿ ಅವನ ದೃಷ್ಟಿ ಒಂದು ಅಪರಿಚಿತ ಮುಖವನ್ನು ಹಿಡಿದಿತು, ನಂದಿತಾ. ಆ ಕ್ಷಣ ಹೃದಯದ ರೇಖೆಗಳು ಮುಚ್ಚಿದಂತೆ ಅನಿಸಿತು. ನಂದಿತಾ ನಗುತ್ತಾ, ಆದಿತ್ಯ, ಬಹಳ ದಿನಗಳ ನಂತರ ಭೇಟಿಯಾಗ್ತಿದ್ದೇವೆ. ನಿನ್ನನ್ನು ನೋಡಲೇಬೇಕಿತ್ತು. ಆದಿತ್ಯ ನಿಧಾನವಾಗಿ ಹೆಜ್ಜೆ ಹಿಂಬಾಲಿಸಿದ. ಆದರೆ ದೃಢವಾದ ಧ್ವನಿ, ನಂದಿತಾ, ನಿನ್ನನ್ನು ನಾನು ಈಗ ಇಲ್ಲ ಕೇಳಬಾರದು. ನಿನ್ನ ಜೀವನ ಈಗ ಮತ್ತೊಬ್ಬರ ಜೊತೆ. ಆದಿತ್ಯದ ಬಳಿ ನಿಂತಿದ್ದ ಮಾಳವಿಕಾ ನೋಡುತ್ತಾ, ಕಣ್ಣುಗಳಲ್ಲಿ ನಂಬಿಕೆ, ಆದರೆ ಮನಸ್ಸಿನಲ್ಲಿ ಸ್ವಲ್ಪ ಆತಂಕ. ನಂದಿತಾ ಚಿಕ್ಕ ನಗು, ನಾನು ಹೋಗಬೇಕೆಂದು ತಿಳಿಯುತ್ತೇನೆ. ಆದರೆ ನಿನ್ನನ್ನು ತಿಳಿಯಬೇಕೆಂದು ಬಯಸಿದೆ. ಆ ಕ್ಷಣ ಮಾಳವಿಕಾ ನಿಧಾನವಾಗಿ ಆದಿತ್ಯನ ಕೈ ಹಿಡಿದು, ನಿಮ್ಮ ಹಳೆಯ ಸಂಬಂಧಗಳ ಬಗ್ಗೆ ಭಯಪಡಬೇಡಿ. ನಾನು ನಿಮ್ಮ ನಿಜವಾದ ಸಂಗಾತಿ. ಆದಿತ್ಯ ಕಣ್ಣೀರು ಹೊತ್ತು, ನಾನು ನಿನ್ನೊಂದಿಗೆ ಇದ್ದೇನೆ. ನಂಬಿಕೆ, ಪ್ರೀತಿ, ನಾವು ಒಟ್ಟಿಗೆ ಇದ್ರೆ ಯಾರೂ ಮಧ್ಯೆ ಬಾರದರು. ನಂದಿತಾ ನಿಧಾನವಾಗಿ ಹಿಂದಿರುಗಿ ಹೋದಳು. ಆ ಕ್ಷಣ ಮಾಳವಿಕಾ ಆದಿತ್ಯರ ಪ್ರೀತಿ ಮತ್ತಷ್ಟು ಗಾಢವಾಗಿದೆ. ಅವರು ಅರಿತುಕೊಂಡರು, ನಿಜವಾದ ಸಂಬಂಧದಲ್ಲಿ ಯಾರಿಗೂ ಮಧ್ಯೆ ಬಾರದಂತೆ ನಂಬಿಕೆ ಅತ್ಯಂತ ಶಕ್ತಿಶಾಲಿ. ಆ ದಿನದಿಂದ ಅವರು ಒಟ್ಟಾಗಿ ಹೊಸ ಯೋಜನೆ, ಹೊಸ ಭವಿಷ್ಯ, ಹೊಸ ಕನಸುಗಳನ್ನು ತಲುಪಲು ತೊಡಗಿದರು. ಮೈಸೂರಿನಲ್ಲಿ ಹೊಸ ಶಾಖೆಯಲ್ಲಿ ಆದಿತ್ಯ ಕೆಲಸದಲ್ಲಿ ತೊಡಗಿದ್ದ. ಹೊಸ ಯೋಜನೆಗಳು, ಹೊಸ ತಂಡ, ಹೊಸ ಆಫೀಸ್ ಎಲ್ಲವೂ ಒತ್ತಡದಾಯಕ. ಆದರೆ ಅವನ ಮನಸ್ಸು ಶಾಂತ. ಮಾಳವಿಕಾ ಬೆಂಗಳೂರಿನಿಂದ ದೂರ ಇದ್ದರೂ ಅವನೊಂದಿಗೆ ದಿನವೂ ಸಂಪರ್ಕದಲ್ಲಿದ್ದಳು. ಮಾಳವಿಕಾ ತನ್ನ ಹೊಸ ಟೆಂಡರ್ ಪೂರ್ಣಗೊಳಿಸಿ ಕಚೇರಿಯಲ್ಲಿ ಉತ್ತಮ ಪ್ರಗತಿ ಸಾಧಿಸುತ್ತಿದ್ದಳು. ಅವಳ ಆತ್ಮವಿಶ್ವಾಸ ಬೆಳೆಯುತ್ತಿತ್ತು. ಆದಿತ್ಯನ ನಂಬಿಕೆ, ಪ್ರೋತ್ಸಾಹದೊಂದಿಗೆ. ಒಂದು ಸಂಜೆ ಫೋನ್ ಕಾಲ್ನಲ್ಲಿ ಆದಿತ್ಯ ಹೇಳಿದ, ನಮ್ಮಿಬ್ಬರ ಕನಸುಗಳು ಸತ್ಯವಾಗಬೇಕು. ನಾವು ಒಟ್ಟಿಗೆ ಹೊಸ ಯೋಜನೆ, ಹೊಸ ಜೀವನ, ಹೊಸ ಆಸೆ ತಲುಪಬಹುದು. ಮಾಳವಿಕಾ ನಗುತ್ತಾ, ನಾವಿಬ್ಬರೂ ದೂರವಿದ್ದರೂ ಮನಸ್ಸು ಒಂದೇ. ಆ ನಂಬಿಕೆಯೇ ನಮ್ಮ ಬಲ. ಆ ದಿನದಿಂದ ಅವರು ಹೊಸ ಹಾದಿಯಲ್ಲಿ ನಿರಂತರವಾಗಿ ಹೆಜ್ಜೆ ಹಾಕಿದರು. ಮೈಸೂರಿನಲ್ಲಿ ಹೊಸ ಪ್ರಾಜೆಕ್ಟ್ ಯಶಸ್ವಿಯಾಗಿ ಮುಗಿಸಿತು.
ಮಾಳವಿಕಾ ಬೆಂಗಳೂರಿನಲ್ಲಿ ತನ್ನ ಟೆಂಡರ್ ಯಶಸ್ವಿಯಾಗಿ ಪೂರ್ಣಗೊಳಿಸಿ ಆದಿತ್ಯಗೆ ಬೆಲೆಕೊಟ್ಟ ನೋಟದಲ್ಲಿ ಸಂದೇಶ ಕಳಿಸಿತು. ನಮ್ಮ ನಂಬಿಕೆ, ನಮ್ಮ ಪ್ರೀತಿ ನಮ್ಮ ಹೊಸ ಹಾದಿಯಲ್ಲಿ ಬೆಳೆಯುತ್ತಿದೆ. ಇದು ಇಬ್ಬರ ಬದುಕಿನ ಹೊಸ ಹಾದಿ. ವಿಚಿತ್ರ ಸವಾಲುಗಳ ಮೂಲಕ ಬೆಳೆದ ಪ್ರೀತಿ, ಹೃದಯದಲ್ಲಿ ನಂಬಿಕೆ ಮತ್ತು ಜೀವನದಲ್ಲಿ ಹೊಸ ಅವಕಾಶಗಳ ಪ್ರಾರಂಭ. ಮೈಸೂರಿನಲ್ಲಿ ಆದಿತ್ಯ ಹೊಸ ಪ್ರಾಜೆಕ್ಟ್ ಯಶಸ್ವಿಯಾಗಿ ಮುಗಿಸಿದ್ದ. ಮಾಳವಿಕಾ ಬೆಂಗಳೂರಿನಲ್ಲಿ ತನ್ನ ಕೆಲಸದೊಂದಿಗೆ ಒಬ್ಬ ತಾಳ್ಮೆಯ ಮಹಿಳೆಯಂತೆ ಪ್ರಗತಿ ಸಾಧಿಸುತ್ತಿದ್ದಳು. ಒಂದು ಸಂಜೆ ಆದಿತ್ಯ ಹೊಸ ಪ್ರಾಜೆಕ್ಟ್ ಪ್ರಸ್ತುತಿಗೆ ಹೋದಾಗ ಕಚೇರಿಯಲ್ಲಿ ಹೊಸ ವ್ಯಕ್ತಿಯ ಪರಿಚಯ, ಶ್ವೇತಾ. ಶ್ವೇತಾ ಸಂತೋಷದಿಂದ ಹಾಸ್ಯಮಯವಾಗಿ ಮಾತನಾಡುತ್ತಿದ್ದಳು. ಆದಿತ್ಯನ ಗಮನ ಸೆಳೆದದ್ದು ನಿಜ. ಆದಿತ್ಯ ಅವಳ ಮಾತುಗಳನ್ನು ಗಮನಿಸುತ್ತಾ ಮಾಳವಿಕಾ ಸ್ಮರಣೆಯೊಳಗೆ ಆತಂಕಗೊಂಡಳು. ಅವಳು ಫೋನ್ ಮೂಲಕ ಕರೆ ಮಾಡಿದಳು. ನೀವು ಬಿಟ್ಟರೆ ನಾನು ನಂಬಿಕೆಗೆ ಬದ್ಧನಾಗುತ್ತೇನೆ, ಆದಿತ್ಯ. ಆದಿತ್ಯ ನಗುತ್ತಾ, ಮಾಳವಿಕಾ, ನೀನು ನನ್ನ ಜೀವನದ ಅಸಲಿ ಪ್ರೀತಿ. ಯಾವುದೇ ಸವಾಲು, ಯಾವುದೇ ಅಡಚಣೆ, ನಾನು ನಿನ್ನೊಂದಿಗೆ ಎಂದೂ ಇದ್ದೇನೆ. ಅಂದಿನಿಂದ ಮಾಳವಿಕಾ ಹೃದಯದಲ್ಲಿ ದೃಢ ನಂಬಿಕೆ ಮೂಡಿತು. ಅವರು ದೂರದಲ್ಲಿಯೂ, ಹೊಸ ಪ್ರಾಜೆಕ್ಟ್, ಹೊಸ ಕೆಲಸಗಳ ನಡುವೆಯೂ ಪ್ರೀತಿ, ನಂಬಿಕೆ ಮತ್ತು ಆತ್ಮವಿಶ್ವಾಸದಿಂದ ಬೆಳೆದರು. ಆ ರಾತ್ರಿ ಫೋನ್ ಮೂಲಕ ಮಾಳವಿಕಾ ಮತ್ತು ಆದಿತ್ಯ ಮಾತನಾಡುತ್ತಾ ನಗಿದರು. ನಾವು ಈಗ ಏನು ಮಾಡಿದರೂ ನಮ್ಮ ಪ್ರೀತಿ ಮತ್ತು ನಂಬಿಕೆ ಅಜರಾಮರ. ಹೌದು, ಮಳೆ ಎಷ್ಟೇ ಸವಾಲು ಬರಲಿ, ನಾವು ಒಟ್ಟಿಗೆ ಇದ್ದರೆ ಏನೂ ಸಮಸ್ಯೆ ಅಲ್ಲ. ಈ ವೇಳೆ ಎರಡರೊಬ್ಬರ ಮನಸ್ಸು ಒಂದಾಗಿ ಹೊಸ ಜೀವನದ ಹಾದಿಯನ್ನು ತೊಡಗಿತು. ಅಜ್ಞಾತ ಪರಿಚಯದಿಂದ ಪ್ರೀತಿ, ನಂಬಿಕೆ ಮತ್ತು ಸಂತೋಷದ ಅಂತ್ಯದ ಕತೆ. ಇಲ್ಲಿಗೆ ಈ ಕತೆ ಮುಕ್ತಾಯವಾಗಿತು. ಕತೆಯ ನೀತಿ ಪಾಠ: ಮಾಳವಿಕಾ ಆದಿತ್ಯರ ಮದುವೆ ಅರೇಂಜ್ ಮ್ಯಾರೇಜ್ ಆಗಿತ್ತು. ಮೊದಲ ಭೇಟಿಯಲ್ಲಿ ಪರಿಚಯವೇ ಇರಲಿಲ್ಲ. ಆದರೆ ನಿಧಾನವಾಗಿ ಅವರು ಒಬ್ಬರ ಮೇಲೆ ನಂಬಿಕೆ, ಆತ್ಮವಿಶ್ವಾಸ ಮತ್ತು ಪ್ರೀತಿ ಬೆಳೆಸಿಕೊಂಡರು. ಹಳೆಯ ನೆನಪುಗಳು, ದೂರವಿರುವ ಸ್ಥಿತಿ ಅಥವಾ ಕಠಿಣ ಪರಿಸ್ಥಿತಿಗಳು ಸಹ ಅವರನ್ನು ಭೇದಿಸಲಿಲ್ಲ. ನಿಜವಾದ ಪ್ರೀತಿ ಹೃದಯದಿಂದ ಹುಟ್ಟುತ್ತವೆ. ಯಾವುದೇ ಅಡ್ಡಿ, ದೂರ, ಹಳೆಯ ನೆನಪು ಅಥವಾ ಸಮಸ್ಯೆ ಅದನ್ನು ಹಿಂಬಾಲಿಸಲು ಸಾಧ್ಯವಿಲ್ಲ. ನಂಬಿಕೆ. ಪ್ರೀತಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡುವವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಕತೆ ಕೇಳಿದ ನಿಮಗೆಲ್ಲರಿಗೂ ಧನ್ಯವಾದಗಳು.